Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸಾಲ ಕೊಡಿಸುವಂತಹ ನಾಟಕ, 200 ಕೋಟಿಗೂ ಅಧಿಕ ವಂಚನೆ. ಇದು ಸಾಲ ಕೊಡಿಸುವಂತಹ ನಾಟಕ ಆಡಿ 200 ಕೋಟಿಗೂ ಅಧಿಕ ವಂಚನೆ ಮಾಡಿದಂತಹ ರೋಹನ್ ಸಲ್ಡಾನ ಮಂಗಳೂರು ಪೊಲೀಸರ ಅತಿಥಿಯಾಗಿದ್ದಾರೆ. ದೇಶದ ಐಷಾರಾಮಿ ವ್ಯಕ್ತಿಗಳು ಮತ್ತು ಉದ್ಯಮಿಗಳೇ ಈತನ ಟಾರ್ಗೆಟ್. ತಾನು ಒಬ್ಬ ಉದ್ಯಮಿ ಅಂತ ಹೇಳ್ಕೊಂಡು ಈ ರೋಹನ್ನ ದೋಖಾ ಮಾಡಿರೋದು. ಮಂಗಳೂರಿನ ಜಪ್ಪಿನ ಮಗರುವಿನ ಬಂಗಲೆಗೆ ಕರೆದು ಡೀಲ್ ಮಾಡ್ತಿದ್ದ, ಸಾಲ ಕೊಡಿಸೋ ನಾಟಕ ಆಡ್ತಿದ್ದ. ಈ ರೀತಿ ನಾಟಕ ಆಡಿ ಸುಮಾರು 200 ಕೋಟಿಗೂ ಅಧಿಕ ವಂಚನೆ ಮಾಡಿ ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ತಾನೊಬ್ಬ ಉದ್ಯಮಿ ಅಂತ ಹೇಳ್ಕೊಂಡು ಈ ರೋಹನ್ ದೋಖಾ ಮಾಡ್ತಾ ಇದ್ದದ್ದು ದೇಶದ ಐಷಾರಾಮಿ ವ್ಯಕ್ತಿಗಳು ಮತ್ತು ಉದ್ಯಮಿಗಳನ್ನ ಟಾರ್ಗೆಟ್ ಮಾಡಿ. ರೋಹನ್ ಸಲ್ಡಾನ ಮನೆಯಲ್ಲಿ ಒಂದು ಅಗೋಚರ ಕೋಣೆ ಕೂಡ ಇತ್ತು. ಪೊಲೀಸರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಹೈಡೌಟ್ ರೂಮ್ ಇದು. ಬೆಡ್ರೂಮ್ ಕಬೋರ್ಡ್ ಒಳಗೆ ಒಂದು ಹಿಡನ್ ಡೋರ್. ಆ ಹಿಡನ್ ಡೋರ್ ಅನ್ನ ತೆಗೆದ್ರೆ ಒಳಗೆ ಒಂದು ವಿಶಾಲವಾದ ಜಾಗ ಇದೆ. ಅಗೋಚರ ಕೋಣೆ, ಹಿಡನ್ ಡೋರ್ ಇತ್ತು. ಹೈಡೌಟ್ ರೂಮ್ನಲ್ಲೇ ಅಡಕೊಂಡಿರ್ತಿದ್ದ ಈ ರೋಹನ್ ಸಲ್ಡಾನ. ದೃಶ್ಯಗಳಲ್ಲಿ ನೋಡ್ತಾ ಇದೀವಿ, ಗೊತ್ತೇ ಆಗಲ್ಲ. ಕಬೋರ್ಡ್, ಆ ಕಬೋರ್ಡ್ನಲ್ಲೇ ಒಂದು ಡೋರ್, ಆ ಡೋರ್ ಅನ್ನು ತೆಗೆದು ಒಳಗೆ ಹೋದ್ರೆ ಕಬೋರ್ಡ್ ಅಲ್ಲ, ಅಲ್ಲೊಂದು ದೊಡ್ಡ ರೂಮ್ ಸಿಗುತ್ತೆ. ಈ ರೀತಿ ಒಂದು ಹಿಡನ್ ರೂಮ್ ಅನ್ನ ಮಾಡ್ಕೊಂಡಿದ್ದ. ಸಾಕಷ್ಟು ಮಂದಿಗೆ ವಂಚನೆ ಮಾಡಿರುವಂತಹ ಈ ರೋಹನ್ ಸಲ್ಡಾನ ಅಡಕೊಳ್ಳೋದಕ್ಕೆ ಅಂತ ಒಂದು ಅಡಗು ತಾಣವನ್ನ ಮನೆಯಲ್ಲಿ ಮಾಡ್ಕೊಂಡಿರ್ತಾನೆ. ಹೈಡೌಟ್ ರೂಮ್ ಅದು. ಇಲ್ಲೇ ಅಡ್ಕೊಂಡು ಕೂರ್ತಿದ್ದ ಈ ರೋಹನ್ ಸಲ್ಡಾನ ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ರೋಹನ್ ಸಲ್ಡಾನ ನಿವಾಸದ ದೃಶ್ಯ ನೋಡ್ತಾ ಇದ್ದೀವಿ. ಇವನ ಹೈಡೌಟ್ ರೂಮ್ ಅದು. ಕಬೋರ್ಡ್ನಲ್ಲಿ ಆ ಒಂದು ರೂಮ್ ಇರುತ್ತೆ. ಕಬೋರ್ಡ್ ತರನೇ ಕಾಣಿಸುತ್ತೆ ಹೊರಗಡೆಯಿಂದ ನೋಡ್ತಾ ಇದ್ರೆ. ಆದ್ರೆ ಬಾಗಿಲು ತೆಗೆದ್ರೆ ಒಂದು ದೊಡ್ಡ ವಿಶಾಲವಾದಂತಹ ಜಾಗ. ಬೆಡ್ರೂಮ್ ಕಬೋರ್ಡ್ ಒಳಗೆ ಇರುವಂತಹ ಹಿಡನ್ ಡೋರ್ ಅದು. ಸಾಕಷ್ಟು ಮಂದಿ ಉದ್ಯಮಿಗಳಿಗೆ, ಶ್ರೀಮಂತರಿಗೆ ವಂಚನೆ ಮಾಡಿದ್ದಾನೆ. ಸಾಲ ಕೊಡಿಸೋ ನಾಟಕ ಆಡ್ತಿದ್ದ. ತಾನು ಒಂದು ದೊಡ್ಡ ಉದ್ಯಮಿ ಅಂತ ಹೇಳಿ ಪೋಸ್ ಕೊಡ್ತಿದ್ದ. ಪೊಲೀಸರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಈ ಹೈಡೌಟ್ ರೂಮನ್ನ ಮಾಡ್ಕೊಂಡಿದ್ದ. ಬೆಡ್ರೂಮ್ನ ಕಬೋರ್ಡ್ ಒಳಗಿರುವಂತಹ ವಿಶಾಲವಾದಂತಹ ರೂಮ್ ಇದು. ನಮ್ಮ ರಿಪೋರ್ಟರ್ ಪೃಥ್ವಿ ಈಗ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿ, ಈ ರೋಹನ್ ಸಲ್ಡಾನ ಹಿನ್ನೆಲೆಗೇನು? ಎಷ್ಟು ಜನರಿಗೆ ವಂಚನೆ ಮಾಡಿದಾನೆ? ಹೇಗೀತ ಬಲೆಗೆ ಬಿದ್ದ?
ಪ್ರತಿಮಾ, ಈತ ಕಳೆದ ಒಂದು 10 ವರ್ಷಗಳಿಂದ ಈತ ವಂಚನೆ ಮಾಡ್ತಾ ಇದ್ದಾನೆ ಅನ್ನೋ ಆರೋಪ ಈಗ ಕೇಳಿ ಬಂದಿರುವಂತದ್ದು. ಸಾಕಷ್ಟು ಜನರಿಗೆ ಅಂದ್ರೆ ಹೆಚ್ಚು ಕಡಿಮೆ 200 ಕೋಟಿಗಿಂತಲೂ ಜಾಸ್ತಿ ಈತ ಫ್ರಾಡ್ ಮಾಡಿದ್ದಾನೆ, 200-300 ಕೋಟಿ ಅಷ್ಟೇ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಶಾಟ್ನಲ್ಲಿ ಅಂದ್ರೆ 5 ಕೋಟಿ 10 ಕೋಟಿ ಈ ತರ ಆತರ ಫ್ರಾಡ್ ಮಾಡ್ತಾ ಇರೋದು. ಸುಮಾರು ಏನಿಲ್ಲ ಅಂತ ಹೇಳಿದ್ರೆ ಒಂದು 15-20 ಜನರಿಗಂತೂ ಈತ ಫ್ರಾಡ್ ಮಾಡಿದ್ದಾನೆ ಅನ್ನೋ ಮಾಹಿತಿ ಈಗ ಆರಂಭಿಕ ಹಂತದಲ್ಲಿ ಸಿಕ್ಕಿರುವಂತದ್ದು. ಆದ್ರೆ ಮಂಗಳೂರು ನಗರ ಪೊಲೀಸರಿಗೆ 2 ಕಂಪ್ಲೇಂಟ್ ಬಂದಿತ್ತು. ಇಬ್ಬರು ಕಂಪ್ಲೇಂಟ್ ಆಧಾರದ ಮೇಲೆ ಅವರು ಆ ದಾಳಿಯನ್ನ ಮಾಡಿದ್ದು ಮತ್ತೆ ಆತನನ್ನ ಬಂಧಿಸಿರುವಂತದ್ದು. ಸೊ ಅವರು ದಾಳಿಯನ್ನ ಮಾಡುವಂತ ಸಂದರ್ಭದಲ್ಲಿ ಪೊಲೀಸರಿಗೆ ಶಾಕ್ ಆಗಿರುವಂತದ್ದು. ಮನೆ ಅಷ್ಟೊಂದು ದೊಡ್ಡ ಐಷಾರಾಮಿ ಬಂಗ್ಲೆ ಒಳಗಡೆ ಅಂದ್ರೆ ಈ ರೀತಿ ಮೋಸ ಮಾಡಿದ ಹಣದಲ್ಲಿ ಆತ ಒಂದು ಐಷಾರಾಮಿ ಜೀವನವನ್ನು ನಡೆಸ್ತಾ ಇದ್ದ. ಕೋಟಿಗಟ್ಟಲೆ ಮದ್ಯ ಆತನ ಮನೆಯಲ್ಲಿತ್ತು. ಮತ್ತೆ ಒಂದು ಹೈಡ್ ಔಟ್ ರೂಮ್ ಕೂಡ ಒಳಗಡೆ ಇತ್ತು. ಅಂದ್ರೆ ಆತನ ಬೆಡ್ರೂಮ್ ಏನಿತ್ತು, ಆ ಬೆಡ್ರೂಮ್ ನ ಕಬೋರ್ಡ್ ಅನ್ನ ಓಪನ್ ಮಾಡಿದ್ರೆ ಅಲ್ಲೊಂದು ಸಣ್ಣದೊಂದು ಡೋರ್ ರೀತಿ ಇರ್ತಾ ಇತ್ತು. ಅದನ್ನ ತಳ್ಳಿದ್ರೆ ಸೀದಾ ಅಂಡರ್ ಗ್ರೌಂಡ್ ಗೆ ಹೋಗ್ತಾ ಇತ್ತು. ಅಂಡರ್ ಗ್ರೌಂಡ್ ನಲ್ಲಿ ಆತ ಹೈಡ್ ಔಟ್ ಆಗ್ತಾ ಇದ್ದ. ಅಂದ್ರೆ ಇಂಥ ಸಂದರ್ಭದಲ್ಲಿ ಅಂದ್ರೆ ಇಂಥ ಸಣ್ಣ ಪುಟ್ಟ ಕೇಸ್ ಆದಂತ ಸಂದರ್ಭದಲ್ಲಿ ಪೊಲೀಸರು ಬೇರೆ ಯಾರಾದ್ರೂ ಸಾಲ ಕೇಳೋಂಥವ್ರು ಇಲ್ಲ ಹಣವನ್ನ ಕಳೆದ್ಕೊಂಡಂತವ್ರು ವಾಪಸ್ ಅವ್ರ ಮನೆ ಹತ್ರ ಏನಾದ್ರು ಬಂದ್ರೆ ಆತ ಮನೆಯಲ್ಲಿ ಇಲ್ಲ ಅನ್ನೋದನ್ನ ಬಿಂಬಿಸ್ಕೊಳ್ಳೋದಕ್ಕೆ ಪೊಲೀಸರಿಂದ ತಪ್ಪಿಸ್ಕೊಳ್ಳಿಕ್ಕೆ ಈ ತರ ಒಂದು ಹೈಡ್ ಔಟ್ ರೂಮ್ ಅನ್ನ ಕೂಡ ಆತ ಮಾಡ್ಕೊಂಡಿರೋದು ಈಗ ಬಯಲಾಗಿರುವಂತದ್ದು. ಸೊ ಇಂಥದ್ದೊಂದು ಹೈಡ್ ಔಟ್ ರೂಮ್ ಇದೇನಾದ್ರು ಯಾರಿಗೂ ಕೂಡ ಗೊತ್ತಾಗ್ತಾ ಇರ್ಲಿಲ್ಲ, ಅಷ್ಟೊಂದು ಅಚ್ಚುಕಟ್ಟಾಗಿ ಆತ ಮಾಡ್ಕೊಂಡಿರುವಂತದ್ದು. ಆದ್ರೆ ಆ ಪೊಲೀಸರು ನಿನ್ನೆ ಏನು ಎಲ್ಲಾ ರೀತಿಯಲ್ಲಿ ಅಂದ್ರೆ ಅದನ್ನ ಪ್ಲೈವುಡ್ ಗಳನ್ನ ಬಡಿದು ಎಲ್ಲೆಲ್ಲಿ ಸೌಂಡ್ ಬರ್ತಾ ಇದೆ ಅದನ್ನೆಲ್ಲ ಆಧರಿಸಿ ಅವರು ವಾಪಸ್ ಆದ್ರೂ ತೆಗೆದಂತ ವೇಳೆ ಇದೆಲ್ಲ ಬಯಲಾಗಿರುವಂತದ್ದು. 200ರಿಂದ 300 ಕೋಟಿಗೂ ಹೆಚ್ಚು ಈತ ಫ್ರಾಡ್ ಮಾಡಿದಾನೆ ಅನ್ನೋದು ಕೇಳಿ ಬರ್ತಾ ಇದೆ. ಅದಾದ ಬಳಿಕ ಈಗ ಇನ್ನ ಹೆಚ್ಚು ಜನ ಯಾರ್ಯಾರು ಈತನಿಂದ ಮೋಸ ಹೋಗಿದ್ದಾರೆ, ಅವ್ರು ಯಾರು ಕೆಲವೊಂದು ಅಂದ್ರೆ ಈತನಿಂದ ಮೋಸ ಹೋದಂತವ್ರು ಯಾವುದೇ ರೀತಿ ಡಾಕ್ಯುಮೆಂಟ್ಸ್ ಗಳು ಸರಿಯಾಗಿ ಇರ್ತಾ ಇರ್ಲಿಲ್ಲ. ಸೊ ಅದರಿಂದ ಪೊಲೀಸ್ ಕಂಪ್ಲೇಂಟ್ ಕೊಡೋದಕ್ಕೂ ಕೂಡ ಯಾರು ಅಷ್ಟಾಗಿ ಮುಂದೆ ಬರ್ತಾ ಇರ್ಲಿಲ್ಲ. ಸೊ ಈ ವಿಚಾರ ಈಗ ಬಯಲಾಗಿ 2 ಕಂಪ್ಲೇಂಟ್ ಆದ್ಮೇಲೆ ಇನ್ನ ಸಾಕಷ್ಟು ಜನರು ಮುಂದೆ ಬರುವಂತಹ ಸಾಧ್ಯತೆ ಇದೆ. ಈತನಿಂದ ಯಾರ್ಯಾರು ಮೋಸ ಹೋಗಿದ್ದಾರೆ ಅವರೆಲ್ಲರೂ ಕೂಡ ಪೊಲೀಸ್ ಠಾಣೆಯ ಮೆಟ್ಲೇರುವಂತಹ ಸಾಧ್ಯತೆ ಇದೆ.
Right, thank you Prithviraj ತಮ್ಮ ಮಾಹಿತಿಗೆ.